ಎಲ್ಲರಿಗೂ ನಮಸ್ಕಾರ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಘಟಕದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಚಿತ್ರದಲ್ಲಿ O ಕೇಂದ್ರವುಳ್ಳ ವೃತ್ತಕಂಸ AB ಯ ಉದ್ದ 11 ಸೆಂಟಿಮೀಟರ್ ಮತ್ತು OP 4 centimetre ಆದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲೊಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಈ ಚಿತ್ರಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಇಲ್ಲಿ ಒಂದು ವೃತ್ತ ಇದೆ, O ಕೇಂದ್ರವುಳ್ಳದ್ದು. ಈ O ಕೇಂದ್ರವುಳ್ಳಂತಹ ವೃತ್ತದಲ್ಲಿ AB ಅನ್ನುವಂತಹದ್ದು ಒಂದು ಕಂಸ ಆಗಿದೆ. ಈ ಕಂಸದ ಉದ್ದ 11 ಸೆಂಟಿಮೀಟರ್ ಅಂತ ಅವರು ಕೊಟ್ಟಿದ್ದಾರೆ. ಹಾಗೆ ಇಲ್ಲೊಂದು ತ್ರಿಭುಜ ಇದೆ, POB ಅನ್ನುವಂತಹ ತ್ರಿಭುಜ ಇದೆ. ಇದರಲ್ಲಿ OP ಯ ಉದ್ದವನ್ನ ಅವರು ಕೊಟ್ಟಿದ್ದಾರೆ, ಅದು 4 ಸೆಂಟಿಮೀಟರ್ ಆಗಿದೆಯಂತೆ. ಇಷ್ಟು ಮಾಹಿತಿಯನ್ನ ಇಟ್ಕೊಂಡು ನಾವೀಗ ಇಲ್ಲಿರುವಂತಹ ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕಂತೆ. ಇದನ್ನ ಕಂಡುಹಿಡಿಬೇಕಾದ್ರೆ ನಾವು ಮೊದಲಿಗೆ AOB ಅನ್ನುವಂತಹ ಈ ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನ ಕಂಡುಹಿಡ್ಕೋಬೇಕು. ಕಂಡುಹಿಡ್ಕೊಂಡು ನಂತರ POB ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡ್ಕೋಬೇಕು. ಆಮೇಲೆ AOB ವೃತ್ತ ಚತುರ್ಥಕ ವಿಸ್ತೀರ್ಣದಿಂದ ಈ POB ತ್ರಿಭುಜದ ವಿಸ್ತೀರ್ಣವನ್ನ ಕಳೆದು ಬಿಟ್ರೆ ನಮಗೆ ಈ ಭಾಗದ ಅಂದ್ರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಸಿಗುತ್ತೆ. ಮಕ್ಕಳೇ, ಹಾಗಾದ್ರೆ ಇದನ್ನ ಮಾಡೋದು ಹೇಗೆ ಅನ್ನುವಂಥದ್ದನ್ನ ನೋಡೋಣ. ಮೊದಲಿಗೆ AOB ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನ ನಾವು ಕಂಡುಹಿಡಿಬೇಕು. ಇದರ ವಿಸ್ತೀರ್ಣವನ್ನ ನಾವು ಕಂಡುಹಿಡಿಬೇಕಾದ್ರೆ ನಮಗೆ OB ಅಂದ್ರೆ ತ್ರಿಜ್ಯದ ಉದ್ದ ಎಷ್ಟು ಅಂತ ಗೊತ್ತಾಗಬೇಕಾಗತ್ತೆ. ಇಲ್ಲಿ ತ್ರಿಜ್ಯದ ಉದ್ದವನ್ನ ಕೊಟ್ಟಿಲ್ಲ. OB ಯ ಉದ್ದ ಅಥವಾ OA ನ ಉದ್ದವನ್ನ ಕೊಡಬೇಕಿತ್ತು, ಕೊಟ್ಟಿಲ್ಲ. ಹಾಗಿದ್ಮೇಲೆ ಮೊದಲು ನಾವು ತ್ರಿಜ್ಯದ ಉದ್ದವನ್ನ ಕಂಡುಹಿಡ್ಕೊಳ್ಳೋಣ. ತ್ರಿಜ್ಯದ ಉದ್ದವನ್ನ ಕಂಡುಹಿಡಿಯೋದು ಹೇಗೆ ಅಂತ ಯೋಚನೆ ಮಾಡಿದಾಗ ನೋಡಿ, ಈ ವೃತ್ತ ಚತುರ್ಥಕದಲ್ಲಿ ಕಂಸದ ಉದ್ದವನ್ನ ಕೊಟ್ಟಿದ್ದಾರೆ. ಕಂಸದ ಉದ್ದ ಗೊತ್ತಿದ್ರೆ ನಾವು ಈ ತ್ರಿಜ್ಯದ ಉದ್ದವನ್ನ ಸುಲಭವಾಗಿ ಕಂಡುಹಿಡಿಬಹುದು. ಅದು ಹೇಗೆ ನೋಡಿ, ವೃತ್ತಕಂಸ AB ಯ ಉದ್ದ 11 ಸೆಂಟಿಮೀಟರ್ ಅನ್ನುವಂತಹದ್ದು ನಮಗೆ ಗೊತ್ತು. ಹಾಗಾದ್ರೆ ಈ ವೃತ್ತಕಂಸ ಈ ಒಂದು ವೃತ್ತದಲ್ಲಿ ಎಷ್ಟು ಭಾಗ ಇದೆ ನೋಡಿ, ಈ ಒಂದು ವೃತ್ತದಲ್ಲಿ ಕಾಲು ಭಾಗ ಇದೆ. ಆದ್ರಿಂದನೇ ಇದನ್ನ ಚತುರ್ಥಕ ಅಂತ ಕರಿತಾ ಇರೋದು. ಕಾಲು ಭಾಗ ಅಂದ್ರೆ ನಾಲ್ಕನೆಯ ಒಂದು ಭಾಗ. ಅಂದ್ರೆ ಈ ವೃತ್ತ ಪರಿಧಿಯ ನಾಲ್ಕನೇ ಒಂದು ಭಾಗದಷ್ಟು ಈ AB ಅನ್ನುವಂತಹ ಕಂಸ ಇದೆ. ಆದ್ರಿಂದ ನೋಡಿ, ವೃತ್ತ ಪರಿಧಿಯನ್ನ ನಾವು 2 πr ಅನ್ನುವಂತಹ ಸೂತ್ರದಿಂದ ಕಂಡುಹಿಡಿತೀವಿ. ಅದರಲ್ಲಿ ನಾಲ್ಕನೇ ಒಂದು ಭಾಗ ಇದು ಎಷ್ಟುದ್ದ ಇದೆ ಅನ್ನುವಂತಹದನ್ನ ಅವರು ಕೊಟ್ಟಿದ್ದಾರೆ, 11 ಸೆಂಟಿಮೀಟರ್ ಅಂತ. ಹಾಗಾಗಿ ಇದನ್ನ ನಾನು 11 ಸೆಂಟಿಮೀಟರ್ ಅಂತ ಬರ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನಾವು ಸರಳೀಕರಿಸೋಣ.
ಹಾಗೆ ಸರಳೀಕರಿಸಬೇಕಾದ್ರೆ ಇಲ್ಲಿರುವಂತಹ ಪೈ ಬೆಲೆಯನ್ನು ಹಾಕೊಳ್ಳೋಣ. ಪೈ ಬೆಲೆ 22/7. ಇನ್ನು ಆರ್ನ ಬೆಲೆ ನಮಗೆ ಗೊತ್ತಿಲ್ಲ, ಅದನ್ನೇ ಇಲ್ಲಿ ನಾವು ಕಂಡುಹಿಡಿತಾ ಇರೋದು. ಮೊದಲಿಗೆ ಇಲ್ಲಿರುವಂತಹದನ್ನೆಲ್ಲ ಸರಳೀಕರಿಸೋಣ. 2 ಒಂದ್ಲಿ 2 ಎರಡ್ಲಿ, ಹಾಗೆ 2 ಒಂದ್ಲಿ 2 ಹನ್ನೊಂದ್ಲಿ ಆಗುತ್ತೆ. ಈಗ ನಮಗೆ ಇಲ್ಲಿ ನೋಡಿ, ಅಂಶದಲ್ಲಿ 11 ಮತ್ತು 6 ಉಳ್ಕೊಂಡಿದೆ, ಛೇದದಲ್ಲಿ 7 ಉಳ್ಕೊಂಡಿದೆ. ಇದಿಷ್ಟನ್ನು ಓರೆ ಗುಣಾಕಾರ ಮಾಡ್ತಾ ಬಲಭಾಗಕ್ಕೆ ಹಾಕೋಣ. ಹಾಗೆ ಹಾಕಿದ್ರೆ ಅಂಶದಲ್ಲಿರೋದು ಛೇದಕ್ಕೆ ಬರುತ್ತೆ, ಛೇದದಲ್ಲಿರೋದು ಅಂಶಕ್ಕೆ ಹೋಗುತ್ತೆ. ಈ 6ಅನ್ನು ಅಲ್ಲೇ ಉಳಿಸ್ಕೊಳ್ತಾ ಇದ್ದೀನಿ. ಗಮನಿಸಿ, ಈ 11 ಇಲ್ಲೇ ಇದೆ. ಛೇದದಲ್ಲಿರುವಂತಹ ಈ 7 ಓರೆ ಗುಣಾಕಾರ ಆದಾಗ ಅಂಶಕ್ಕೆ ಬರುತ್ತೆ. ಹಾಗೆ 11 ಅಂಶದಲ್ಲಿದೆ, ಅದನ್ನು ನಾವು ಓರೆ ಗುಣಾಕಾರ ಮಾಡಿದಾಗ ಛೇದಕ್ಕೆ ಬರ್ಕೊಳ್ತೇವೆ. ಈಗ ಗಮನಿಸಿ, 11ಕ್ಕೆ 11 ಕ್ಯಾನ್ಸಲ್ ಆಗುತ್ತೆ. ಅಲ್ಲಿಗೆ ತ್ರಿಜ್ಯದ ಬೆಲೆ 7 ಸೆಂಟಿಮೀಟರ್ ಆಯಿತು. ಈ ವೃತ್ತದ OB ಅಥವಾ OAನ ಬೆಲೆ ನಮಗೆ ಗೊತ್ತಾಯಿತು. ನಾವೀಗ ಈ ಮಾಹಿತಿಯನ್ನು ಇಟ್ಕೊಂಡು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಅದನ್ನು ಕಂಡುಹಿಡಿಬೇಕಾದ್ರೆ ಈಗಾಗಲೇ ಇಲ್ಲಿ ಬರೆದಿರುವಂತಹ ಈ ಒಂದು ನಿಯಮವನ್ನು ಪಾಲಿಸೋಣ. AOB ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ನಾವು ಪೈ ಆರ್ ಸ್ಕ್ವೇರ್ ಬೈ 4 ಅಂತ ಬರ್ಕೊಳ್ತಾ ಇದ್ದೇನೆ. ಯಾಕೆ ಹೀಗೆ ಬರ್ಕೊಂಡೆ ನೋಡಿ, ಒಂದು ವೃತ್ತದ ಪೂರ್ಣ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ಗೆ ಸಮ ಆಗಿರುತ್ತೆ. ಇದು ವೃತ್ತ ಚತುರ್ಥಕ ಅಂದಮೇಲೆ ಈ ವೃತ್ತದ ವಿಸ್ತೀರ್ಣದಲ್ಲಿ ಕಾಲು ಭಾಗ ಇರುತ್ತೆ. ಹಾಗಾಗಿ ಪೈ ಆರ್ ಸ್ಕ್ವೇರ್ ಬೈ 4 ಅಂತ ಬರ್ಕೊಂಡೆ. ಇನ್ನುಳಿದಂತೆ ತ್ರಿಭುಜದ ವಿಸ್ತೀರ್ಣ ಇದೆ, ಅದು ಅರ್ಧ ಇಂಟು ಪಾದ ಇಂಟು ಎತ್ತರ. ಈಗ ಪಾದ ಗೊತ್ತಾಗಿದೆ, ಎತ್ತರ 4 ಸೆಂಟಿಮೀಟರ್ ಅಂತ ಅವರೇ ಕೊಟ್ಟಿದ್ದಾರೆ. ಹಾಗಾದರೆ ಇಷ್ಟು ಮಾಹಿತಿಯನ್ನು ಇಟ್ಕೊಂಡು ಇದನ್ನು ಸರಳೀಕರಿಸೋಣ. ನೋಡಿ, 1/4 ಹಾಗೆ ಇದೆ, ಪೈನ ಬೆಲೆ 22/7, ಹಾಗೆ ಆರ್ನ ಬೆಲೆ 7 ಆಗಿದೆ, ಆರ್ ಸ್ಕ್ವೇರ್ ಇದೆ, ಹಾಗಾಗಿ 7 ಸ್ಕ್ವೇರ್ ಅಂತ ಬರ್ಕೊಂಡೆ. ಇಲ್ಲಿ ಮೈನಸ್ ಇದೆ, ಆ ಮೈನಸನ್ನು ಇಲ್ಲಿ ಬರ್ಕೊಂಡಿದ್ದೇನೆ. ಅರ್ಧ ಇಂಟು ಪಾದ, ಪಾದ ಅಂತಂದರೆ OB, ಅದು 7 ಸೆಂಟಿಮೀಟರ್ ಇದೆ ಎನ್ನುವಂತಹದ್ದು ನಮಗೆ ಗೊತ್ತು. ಹಾಗೆ ಎತ್ತರ PO ಅದು 4 ಸೆಂಟಿಮೀಟರ್ ಆಗಿದೆ. ಇದನ್ನು ಸರಳೀಕರಿಸೋಣ. 7ಕ್ಕೆ 7 ಕ್ಯಾನ್ಸಲ್ ಆಗುತ್ತೆ, ಅದೇ ರೀತಿಯಲ್ಲಿ 2ಕ್ಕೆ ಇಲ್ಲಿ 4 ಕ್ಯಾನ್ಸಲ್ ಆಗುತ್ತೆ, 2 ಒಂದ್ಲಿ 2 ಎರಡ್ಲಿ. ನಂತರ ನೋಡಿ, ಈ 22 ಮತ್ತು 7ನ್ನು ಗುಣಿಸ್ಕೊಂಡ್ರೆ 154 ಬರುತ್ತೆ. ಈ 4ನ್ನು ಹಾಗೆ ಬರ್ಕೊಂಡಿದ್ದೇನೆ. ಇಲ್ಲಿ 7 ಉಳ್ಕೊಂಡಿದೆ, ಇದರ ಜೊತೆ ಇಲ್ಲಿ 2 ಇದೆ, 7 ಎರಡ್ಲಿ 14 ಆಗುತ್ತೆ. ಇದನ್ನು ಸರಳೀಕರಿಸಿದ್ರೆ 154 ಬೈ 4 ಅಂದರೆ ಅದು 38.5ಕ್ಕೆ ಸಮವಾಗುತ್ತೆ. 38.5ರಿಂದ 14ನ್ನು ಕಳೆದ್ರೆ ನಮಗೆ 24.5 ದೊರೆಯುತ್ತೆ.
ಇಲ್ಲಿ ದೊರೆತಂತಹ ಬೆಲೆ ಏನಾಗಿದೆ? ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಆಗಿದೆ. ಅಂದರೆ ಈ ಚಿತ್ರದಲ್ಲಿ ಇಲ್ಲಿ ನೀಲಿ ಬಣ್ಣ ಕಾಣ್ತಾ ಇದೆಯಲ್ಲ, ಇದು ಛಾಯೆಗೊಳಿಸಿದ ಭಾಗ. ಇದರ ವಿಸ್ತೀರ್ಣ 24.5 ಚದರ ಸೆಂಟಿಮೀಟರ್ ಆಗಿದೆ. ಮಕ್ಕಳೇ, ಇಲ್ಲಿ AOB ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ಪೈ ಆರ್ ಸ್ಕ್ವೇರ್ ಬೈ 4 ಅಂತ ತೆಗೆದುಕೊಂಡಿದ್ದೇನೆ. ಅದರ ಬದಲು ನೀವು theta by 360 into pi r square ಅನ್ನು ಕೂಡ ಹಾಕೊಂಡು ಮಾಡಬಹುದು. ಆಗ ಅಲ್ಲಿ ಥೀಟಾದ ಬೆಲೆ 90 ಡಿಗ್ರಿ ಆಗುತ್ತೆ. ಅದನ್ನು ಹಾಕೊಂಡು ಮಾಡಿದ್ರೂ ನಿಮಗೆ ಇದೇ ಉತ್ತರ ದೊರೆಯುತ್ತೆ. ಈ ರೀತಿಯಾಗಿ ಈ ಸಮಸ್ಯೆಯನ್ನು ನಾವು ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.